Koo Koo TV. Harinagar ಎಂಬ ಊರಲ್ಲಿ ಶಂಭು ಎಂಬ ಹೆಸರಿನ ಮಹಾನ್ ಹರಿಭಕ್ತ ಇರ್ತಿದ್ದ. ಶಂಭು ಊರಿನ ಜಮೀನ್ದಾರ ಮತ್ತೆ ಮುಖ್ಯಸ್ಥ ಕೂಡ ಆಗಿದ್ದ.
ಈ ಸಲ ಕೂಡ ಮಳೆ ಕಡಿಮೆ ಆಗಿದೆ. ಅದಕ್ಕೆ ನಾವೇನ್ ಮಾಡ್ಬೇಕು ಅಂದ್ರೆ ಒಂದು ಬಾವಿ ತೋಡ್ಬೇಕು. ಆಗ ಮಳೆ ಬಂದಿರೋ ನೀರು ನಮ್ಗೆ ಸಿಗುತ್ತೆ. ಹಾ, ಮತ್ತೆ ಇದೇ ಕಾರಣಕ್ಕೆ ಇವತ್ತು ಸುಕೇಶ್ನ ಕರಿತಾ ಇದೀವಿ. ಒಂದ್ ವೇಳೆ ಅವನು ಸಹಾಯ ಮಾಡಿದ್ರೆ ನಾವು ಈ ಕೆಲ್ಸನ ಮುಂದುವರಿಸ್ಬೋದು.
ಆದ್ರೆ ಅವರ ಆಚರಣೆ ನೋಡಿ ನನಗನ್ನಿಸ್ತಾ ಇಲ್ಲ ಅವ್ರು ನಿಮ್ ಸಹಾಯ ಮಾಡ್ಬಹುದು ಅಂತ.
ಸರಿಯಾಗಿ ಹೇಳ್ತಿದ್ಯಾ. ಅವನ್ನ ಒಪ್ಸೋದು ಸ್ವಲ್ಪ ಕಷ್ಟನೇ, ಆದ್ರೆ ಹೇಗಾದ್ರೂ ಮಾಡಿ ಅವನ್ನ ಒಪ್ಪಿಸ್ಬೋದು.
ಅದ್ಹೇಗೆ?
ಸುಮ್ನೆ ತೋರ್ಸ್ಕೊಳಕ್ಕೆ ಅಂತ ನಾನೇನಾದ್ರೂ ಪ್ರಯತ್ನ ಪಟ್ರೆ ಊರ್ನವರ ಸಹಾಯಕ್ಕೋಸ್ಕರ ಅವನು ಕೂಡ ಮುಂದೆ ಬಂದೇ ಬರ್ತಾನೆ.
ಹಾ, ಸರಿಯಾಗಿ ಹೇಳ್ತಿದ್ದೀರಾ ನೀವು.
ಸರಿ, ನಾನೀಗ ಪಂಚಾಯತಿಗೆ ಹೋಗಿ ಮಾತಾಡ್ತೀನಿ, ಸರಿನಾ?
ಸರಿ, ಆದಷ್ಟ್ ಬೇಗ ಬನ್ನಿ. ಈ ಮಾತನ್ನ ಹೇಳಿ ಶಂಭು ಪಂಚಾಯ್ತಿ ಕಟ್ಟೆ ಕಡೆಗೆ ಹೊರಟ್ಬಿಟ್ಟ. ಊರಿನ್ ಜನ ಎಲ್ಲ ಮೊದ್ಲೇ ಅಲ್ಲಿ ಉಪಸ್ಥಿತರಿದ್ರು.
ಏನಪ್ಪ ಶಂಭು, ಈ ಸಮಸ್ಯೆಗೆ ಏನಾದ್ರೂ ಮಾಡಪ್ಪ. ಒಂದ್ ವೇಳೆ ಹೀಗೆ ಆದ್ರೆ ಜಮೀನೆಲ್ಲ ಬರಡು ಭೂಮಿ ಆಗುತ್ತೆ. ಹಾ, ನನ್ಗೆ ಗೊತ್ತಿದೆ ಸಮಸ್ಯೆ ತುಂಬಾ ಕಠಿಣವಾಗಿದೆ ಅಂತ. ಮತ್ತೆ ಅದಕ್ಕೆ ನಾನೊಂದು ಉಪಾಯ ತಂದಿದ್ದೀನಿ. ಎಂತ ಉಪಾಯ? ಏನ್ ಮಳೆ ಬರಿಸ್ಬಿಡ್ತೀಯ ನೀನು? ಇಂಥ ಸಮಯದಲ್ಲಿ ತಮಾಷೆ ಮಾಡೋದು ಒಳ್ಳೇದಲ್ಲ ಸುಕೇಶ್. ಕೊನೆ ಪಕ್ಷ ಈ ವಿಷಯಕ್ಕೋಸ್ಕರ ಸ್ವಲ್ಪ ಸರಿಯಾಗಿ ಯೋಚನೆ ಮಾಡೋದು ಒಳ್ಳೇದಲ್ವಾ? <laughs> ತಮಾಷೆ ನಾನು ನಿನಗಷ್ಟೇ ಮಾಡಿರೋದು. ಏನ್ ಉಪಾಯ ತಂದಿದ್ಯಾ? ಮಳೆ ಬರ್ತಾ ಇಲ್ಲ, ಅದಕ್ಕೆ ನೀನೇನ್ ಮಾಡ್ತೀಯಾ? ಮತ್ತೆ ಜಮೀನಲ್ಲಿ ನೀರಿನ ಸಮಸ್ಯೆ ಆಗ್ತಿದೆ ಅಂದ್ರೆ ಏನ್ ಮಾಡೋದು? ಸುಕೇಶ್, ನಾವು ಈ ಸಮಸ್ಯೆಗೆ ಪರಿಹಾರನ ಕೇವಲ ಮಳೆಗೋಸ್ಕರ ಕಾಯ್ಕೊಂಡು ಇರಕ್ಕಾಗಲ್ಲ. ಹಾಗಿದ್ರೆ ಏನ್ ಮಾಡೋದು ಶಂಭು? ಎರಡು ಉಪಾಯ ಇದೆ ಇದಕ್ಕೆ. ಮೊದಲನೇದು, ನಾವೊಂದು ಬಾವಿ ತೋಡ್ಬೇಕು. ಆಗ ಮಳೆ ಬಂದಾಗ ನೀರೆಲ್ಲ ಒಂದೇ ಜಾಗದಲ್ಲಿ ಒಟ್ಟುಗೂಡುತ್ತೆ. ಶಂಭು, ಬಾವಿ ತೋಡೋದಕ್ಕೆ ತುಂಬಾ ಜನರು ಮತ್ತೆ ತುಂಬಾ ದುಡ್ಡು ಬೇಕಾಗುತ್ತೆ, ನಿನಗೆ ಗೊತ್ತಿದ್ಯಾ? ಮತ್ತೊಂದೊಳ್ಳೆ ಪ್ರಶ್ನೆ. ಈಗ ಕುಂಭ ಹೇಳಿರೋ ತರನೇ ಒಂದು ಬಾವಿ ಮಾಡ್ಬೇಕಾದ್ರೆ ದುಡ್ಡು ಮತ್ತೆ ಜನರ ಅವಶ್ಯಕತೆ ಇರುತ್ತೆ. ಅದಕ್ಕೆ ನಾವು ನಮ್ಮ ನದಿ ತೀರದಲ್ಲಿ ಚಿಕ್ಕ ಚಿಕ್ಕ ಬಾವಿಗಳನ್ನ ಮಾಡೋಣ. ದುಡ್ಡು ಅದನ್ನ ನಾನ್ ನೋಡ್ಕೋತೀನಿ. ಇನ್ನೂ ಏನಾದ್ರೂ ದುಡ್ಡು ಕಡಿಮೆ ಆದ್ರೆ ಊರಲ್ಲಿ ಮತ್ತೊಬ್ಬ ಯಾರಾದ್ರೂ ಶ್ರೀಮಂತ ಇದ್ರೆ ಅವನು ಮುಂದೆ ಬರ್ಲಿ. ನೀನೊಬ್ನೇ ಶ್ರೀಮಂತ ಅಲ್ಲ, ನಾನು ಕೂಡ ಈ ವಿಷಯಕ್ಕೆ ಊರಿಗೆ ಸಹಾಯ ಮಾಡ್ತೀನಿ. ನಿನಗೆ ತುಂಬಾ ಒಳ್ಳೇದಾಗುತ್ತೆ ಸುಕೇಶ್. ಎರಡನೇ ಉಪಾಯ ಏನು ಶಂಭು? ಕೆಮಿಕಲ್ಸ್ ಬಳಸೋದ್ರಿಂದ ಹೊಲದಲ್ಲಿ ಫಸಲು ಸ್ವಲ್ಪ ಕಡಿಮೆ ಬರ್ತಾ ಇದೆ. ನಾವು ಅದಕ್ಕೆ ನೈಸರ್ಗಿಕವಾಗಿ ಮಾಡೋಣ. ಹೌದಾ? ನಾವಿನ್ಮೇಲೆ ಕೆಮಿಕಲ್ಸ್ ಖರೀದಿ ಮಾಡೋದು ಅವಶ್ಯಕತೆ ಏನಿರಲ್ಲ. ಇನ್ಮೇಲೆ ಪ್ರಾಕೃತಿಕ ಸಲಹೆಗಳನ್ನ ನಾನಿನ್ ಮುಂದೆ ನಿಮಗೆ ಕೊಡ್ತೀನಿ. ವಾ ಶಂಭು, ಎಂತ ಸುದ್ದಿ ಹೇಳ್ಬಿಟ್ಟೆ. ಹೋಲಿ ಬರ್ತಾ ಇದೆ. ಈ ಸಲ ಫಸಲು ಜಾಸ್ತಿ ಬಂದಿಲ್ಲ ಅಂತ ನನಗೂ ಕೂಡ ಗೊತ್ತಿದೆ. ಅದಕ್ಕೆ ಧಾನ್ಯ ಮತ್ತು ಬಣ್ಣಗಳನ್ನ ನಾನೇ ಹಂಚ್ತೀನಿ. ನಿನಗೆ ತುಂಬಾ ತುಂಬಾ ಧನ್ಯವಾದ. ಇಂಥ ಬಡ ಊರಿನಲ್ಲಿ ನಿನ್ನಂತ ಒಳ್ಳೆಯವರು ಕೂಡ ಇದ್ದಾರೆ. ಇಲ್ಲಾಂದ್ರೆ ನಮ್ಗಳ ಕತೆ ಏನಾಗ್ತಿತ್ತೋ ಏನೋ.
ಇದರಿಂದ ನಿನಗೇನು ಸಮಸ್ಯೆ ಇಲ್ಲ ತಾನೇ ಸುಕೇಶ್? ಹೇಗಿದ್ರು ಧಾನ್ಯಗಳನ್ನ ಜನ ನಿನ್ನ ಹತ್ರನೇ ಖರೀದಿ ಮಾಡ್ತಾ ಇದ್ರು. ಇಲ್ಲ ಇಲ್ಲ, ಅದೊಂದೇ ವಸ್ತು ನನ್ನ ಅಂಗಡಿಲಿ ಸೇಲ್ ಆಗ್ತಾ ಇದ್ದಿದ್ದು. ಮತ್ತೆ ಎಲ್ಲಾ ವಸ್ತುಗಳನ್ನ ನೀನು ಊರಲ್ಲಿ ಫ್ರೀಯಾಗಿ ಹಂಚ್ಬಿಟ್ರೆ ಬೇಡ ಅಂತ ನಾನು ಹೆಂಗೆ ಹೇಳಿ, ನೀನೇ ಹೇಳು. ಸರಿ, ಹಾಗಿದ್ರೆ ಇವತ್ತಿನ ಸಭೆ ಇಲ್ಲಿಗೆ ಮುಗ್ದು ಹೋಗುತ್ತೆ. ಮತ್ತೆ ಎಲ್ರೂ ಕೂಡ ಹೋಲಿಯ ತಯಾರಿ ಮಾಡ್ಕೊಳ್ಳಿ.
ಕುಂಭ ಮತ್ತೆ ಸುಕೇಶ್ ಅಲ್ಲಿಂದ ಹೊರಟೋಗ್ತಾರೆ. ಸುಕೇಶ್ ಈ ಕಡೆ ಮುಖ ಊದಿಸ್ಕೊಂಡು ಹೊರಟ್ಬಿಟ್ಟಿರ್ತಾನೆ. ಅದಕ್ಕೆ ಬೋಲು ಶಂಭು ಹತ್ರ ಹೇಳ್ತಾನೆ,
ಶಂಭು, ಈ ಸುಕೇಶ್ ಅಂತೂ ಎಲ್ಲಾ ವಿಷಯನೂ ಪ್ರೀತಿಯಿಂದ ಹೇಳ್ಬಿಟ್ಟು ಹೋದ. ಆದ್ರೆ ಅವನ ಮುಖದಲ್ಲಿ ಸ್ವಲ್ಪನೂ ಖುಷಿ ಇಲ್ಲ. ಅವನು ತನ್ನ ಅಭಿಮಾನದಲ್ಲಿ ನನ್ನ ಮಾತಿಗೇನೋ ಒಪ್ಕೊಂಡ. ಪರವಾಗಿಲ್ಲ ಬಿಡು, ಇದರಿಂದ ಆದ್ರೂ ಊರಿಗೆ ಸ್ವಲ್ಪ ಒಳ್ಳೇದಾಗ್ಲಿ. ಹಾ, ಇದಂತೂ ಒಪ್ಕೊಳ್ಳೇಬೇಕು ಶಂಭು. ಈ ತರ ಕೆಟ್ಟದ್ ಮಾಡೋರ್ಗೆ ನೀನಂತೂ ತುಂಬಾ ಒಳ್ಳೆ ರೀತಿಯಲ್ಲೇ ಬುದ್ಧಿ ಕಲಿಸ್ತಾ ಇದೀಯಾ. <laughs> ಇದೆಲ್ಲ ದೇವ್ರ ಕೃಪೆ ಅಷ್ಟೇ.
ಸುಕೇಶ್ ಇವತ್ತಿನ ಪಂಚಾಯ್ತಿ ಕಟ್ಟೆಲಿ ಆದ ವಿಷಯಕ್ಕೆ ಕುಂಭನ್ ಜೊತೆ ಮಾತಾಡ್ತಾ ಇರ್ತಾನೆ.
ಅಣ್ಣ, ಹೋಗ್ಲಿ, ಅದನ್ನ ಬಿಟ್ಬಿಡಿ. ಅಷ್ಟಕ್ಕೂ ಆ ಶಂಭು ಊರ್ ಉದ್ಧಾರಕ್ಕೋಸ್ಕರ ತಾನೇ ಮಾಡ್ತಿರೋದು. ಓಹೋ, ಅವಾಗ್ಲೇ ನನ್ನ ಹತ್ರನೇ ಅವನ ಬಗ್ಗೆ ಬೈತಾ ಇದ್ದೆ, ಮತ್ತೆ ಇಲ್ಲಿ ಬಂದು ನನಗೆ ಬುದ್ಧಿವಾದ ಹೇಳ್ತಾ ಇದೀಯಾ? ಸುಮ್ನೆ ಇರೋ. ಕ್ಷಮಿಸ್ಬಿಡಿ ಅಣ್ಣ. ಅವನ್ ಯಾವ ರೀತಿ ಮಾತಾಡ್ತಾನೆ ಅಂದ್ರೆ ಅದಕ್ಕೆ ತಿರುಗಿ ಪ್ರಶ್ನೆ ಕೂಡ ಹಾಕಕ್ಕಾಗ್ತಿಲ್ಲ. ಅವನಿಂದಾಗಿ ಈಗ ನನ್ನ ಧಾನ್ಯ ಕೂಡ ಸೇಲ್ ಆಗ್ತಾ ಇಲ್ಲ. ಅದು ಅಲ್ಲದೆ ಹೋಲಿ ಬಣ್ಣಗಳನ್ನ ಫ್ರೀಯಾಗಿ ಬೇರೆ ಮಾರ್ತಾ ಇದ್ದಾನೆ. ಹಾ ಅಣ್ಣ, ಇದಕ್ಕೆ ಏನಾದ್ರೂ ಮಾಡ್ಲೇಬೇಕು. ಅಂದ್ರೆ ಏನಂದ್ರೆ, ಬಾವಿ ತೋಡೋದ್ರ ಬಗ್ಗೆ ನಮ್ಗೆ ಸ್ವಲ್ಪ ತೊಂದರೆ ಕೂಡ ಆಗಲ್ಲ. ಆದ್ರೆ ನನ್ನ ಹತ್ರ ಒಂದು ಐಡಿಯಾ ಇದೆ. ಅದರಿಂದ ಶಂಭು ಮೇಲೆ ಯಾರು ಕೂಡ ನಂಬಿಕೆನ ಇಡಲ್ಲ.
ಈ ಘಟನೆ ಆದ್ಮೇಲೆ ಕೆಲವು ದಿನದ ನಂತರ ಶಂಭು ತನ್ನ ಮನೆ ಮುಂದೆ ಒಂದು ಟೇಬಲ್ನ ಮೇಲೆ ಧಾನ್ಯಗಳ ಪ್ಯಾಕೆಟ್ನ ಇಟ್ಕೊಂಡು ನಿಂತಿರ್ತಾನೆ.
ಅರೆ ಶಂಭು ಅವರೇ, ತುಂಬಾ ತುಂಬಾ ಧನ್ಯವಾದ. ನಾವು ಊರ್ನವರು ನಿಮ್ಮ ಈ ಉಪಕಾರನ ಯಾವತ್ತೂ ಕೂಡ ಮರೆಯಲ್ಲ. ಅಯ್ಯೋ ಬೋಲು, ಉಪಕಾರ ಅಂತದೇನೋ, ನನ್ನ ಹತ್ರ ಸ್ವಲ್ಪ ದುಡ್ಡು ಜಾಸ್ತಿನೇ ಇದೆ, ಅದಕ್ಕೆ ಎಲ್ರಿಗೂ ಹಂಚ್ತಾ ಇದ್ದೀನಿ. ನೀವೆಲ್ಲ ಏನು ಅನ್ಕೊಳಕ್ ಹೋಗ್ಬೇಡಿ, ಇದೆಲ್ಲ ನಿಮ್ದೇ ಅನ್ಕೊಂಡು ತಗೊಂಡ್ ಹೋಗಿ. ನೀನೇ ಪುಣ್ಯವಂತ ಶಂಭು.
ಆಗ ಅಲ್ಲಿಗೆ ಕುಂಭ ಮತ್ತು ಸುಕೇಶ್ ಕೂಡ ಬರ್ತಾರೆ.
ಏನಪ್ಪಾ ಇದು, ನೀನು ಧಾನ್ಯಗಳನ್ನ ಬೇಗನೆ ಬೆಳೆಸಿದ್ಯಾ? ಧಾನ್ಯನ ನಾನು ಹಿಂದಿನ ವರ್ಷನೇ ಚೆನ್ನಾಗಿ ಬೆಳೆಸಿದ್ದೆ. ಇಂಥ ಸ್ಥಿತಿಗೆ ಉಪಯೋಗ ಬರುತ್ತೆ ಅಂತ ಗೊತ್ತಿತ್ತು, ಅದೇ ಉದ್ದೇಶದಿಂದ ಮಾಡಿದ್ದೆ. ನಿನ್ ಹೊಲದಲ್ಲೂ ಕೂಡ ಇದೇ ಧಾನ್ಯಗಳನ್ನ ಉಪಯೋಗ ಮಾಡ್ತೀಯಾ ಶಂಭು? ಹಾ, ಇದರಿಂದ ಬೆಳೆ ತುಂಬಾ ಚೆನ್ನಾಗಿ ಬರುತ್ತೆ. ಸರಿ, ಊರವರೇ ನೆನ್ಪಿರ್ಲಿ, ಶಂಭು ಅಣ್ಣ ಈ ಊರಿಗೆ ತುಂಬಾ ಉಪಕಾರ ಮಾಡ್ತಾ ಇದ್ದಾರೆ, ಯಾರು ಮರಿಬೇಡಿ. ಮತ್ತೆ ಹೇಗೋ ಅವರು ನಿಮ್ಗೆಲ್ಲ ಫ್ರೀಯಾಗಿ ಧಾನ್ಯ ಏನೋ ಕೊಡ್ತಾ ಇದ್ದಾರೆ ಅಲ್ವಾ ಕುಂಬ? ಹಾ ಅಣ್ಣ, ಸರಿಯಾಗಿ ಹೇಳ್ತಾ ಇದ್ದೀರಾ.
<laughs> ನಿಮ್ಮಿಬ್ರಿಗೂ ನನ್ನ ಮೇಲೆ ತುಂಬಾ ಪ್ರೀತಿ ಇದೆ ಅನ್ಸುತ್ತೆ. ನೀವಿಬ್ರು ಇಲ್ಲಿಗೆ ಬಂದಿದ್ದು ತುಂಬಾ ಖುಷಿ ಆಯ್ತು ನನಗೆ. ಬನ್ನಿ, ನೀವು ಕೂಡ ಧಾನ್ಯಗಳನ್ನ ತಗೊಳ್ಳಿ. ಅಯ್ಯೋ ಇಲ್ಲ ಇಲ್ಲ, ನಾವೀ ಧಾನ್ಯಗಳನ್ನ ಹೇಗ್ ತಗೊಳ್ಳೋದು? ಅಷ್ಟಕ್ಕೂ ನಮ್ಮ ಹತ್ರ ತುಂಬಾನೇ ಧಾನ್ಯಗಳು ಬಿದ್ದಿದೆ ನಮ್ಮ ಅಂಗಡಿಲಿ, ನಾವು ಅದನ್ನೇ ಉಪಯೋಗಿಸ್ಕೋತೀವಿ.
ಮಾರನೇ ದಿನ ಬೋಲು ತುಂಬಾ ದಡಬಡಾಯಿಸ್ತಾ ಶಂಭು ಮನೆಗೆ ಬರ್ತಾನೆ.
ಅಯ್ಯೋ, ಏನಾಯ್ತು ಬೋಲು? ಶಂಭು, ಅನರ್ಥ ಆಗಿದೆ. ಎಲ್ಲರ ಹೊಲದಲ್ಲೂ ಸ್ವಲ್ಪ ಸ್ವಲ್ಪ ಏನೋ ಫಸಲು ಬಂದಿತ್ತು. ಒಂದು ರಾತ್ರಿಯಲ್ಲಿ ಎಲ್ಲ ಒಣಗೋಗಿದೆ. ಇದು ನೀನೇನ್ ಹೇಳ್ತಾ ಇದೀಯಾ? ಬೇಗ ಬಾ, ಎಲ್ರು ಹೊಲದ ಹತ್ರ ಇದ್ದಾರೆ. ಹಾ ನಡಿ.
ಶಂಭು ಮತ್ತೆ ಭೋಲು ಹೊಲದ್ ಕಡೆಗೆ ಬರ್ತಾರೆ. ಮತ್ತೆ ನೋಡ್ತಾರೆ, ಜನ ಅಲ್ಲಿ ಮೊದ್ಲೇ ಬಂದು ಸೇರ್ಬಿಟ್ಟಿರ್ತಾರೆ. ಒಂದ್ ಕಡೆ ತುಂಬಾ ಹಚ್ಚ ಹಸಿರಿನ ಫಸಲಿರತ್ತೆ, ಇನ್ನೊಂದ್ ಕಡೆ ಫಸಲೆಲ್ಲ ಒಣಗೋಗಿರತ್ತೆ. ಆಗ ಸುಕೇಶ್ ಮತ್ತೆ ಕುಂಭ ಶಂಭುಗೆ ಹೇಳ್ತಾರೆ,
ಇದ್ ನೀನ್ ಏನ್ ಮಾಡ್ದೆ ಶಂಭು? ನಿನಗೆ ಮೊದ್ಲೇ ಹೇಳಿದ್ದೆ ಸುಕೇಶ್, ಶಂಭು ಹೆಸರು ತಗೊಂಡ್ಬೇಡ ಅಂತ. ಮತ್ತೆ ಊರವ್ರಿಗೆಲ್ಲ ಏನೇನೋ ಹೇಳಕ್ ಹೋಗ್ಬೇಡ. ನಾನ್ ಏನೇನೋ ಹೇಳಕ್ ಹೋಗಿಲ್ಲ. ನಾನ್ ಇಲ್ಲಿಗೆ ಬಂದಾಗ ಎಲ್ಲ ಜನರೇ ನನ್ನ ಹತ್ರ ಇದೆಲ್ಲ ಹೇಳಿದ್ದು. ಏನ್ ಕುಂಬ? ಹಾ ಅಣ್ಣ, ಸರಿಯಾಗಿ ಹೇಳ್ತಿದ್ದೀರಾ. ಅಲ್ಲ, ಅಂಥದ್ದೇನಾಯ್ತು ಸುಕೇಶ್? ಅಂಥದ್ದೇನಾಯ್ತು ಅಂದ್ರೆ ನಿನ್ನ ಕಣ್ಣಲ್ಲಿ ಕಾಣಿಸ್ತಾ ಇಲ್ವಾ ನಿನಗೆ? ನಿನ್ನೆ ನೀನ್ ಏನ್ ಮಾಡಿದ್ಯೋ ಅದೇ ಕಾರಣದಿಂದ ಆಗಿದ್ದು. ಆದ್ರೆ ಜನರಿಗೆಲ್ಲ ನಾನು ಅದೇ ಧಾನ್ಯ ಕೊಟ್ಟಿದ್ದು, ನಾನೇನ್ ಬಳಸ್ತೀನೋ ಅದನ್ನ. ಹಾಗಿದ್ರೆ ನಿನ್ನ ಹೊಲದ ಫಸಲು ಎಷ್ಟು ಚೆನ್ನಾಗಿ ಹೇಗಾಯ್ತು? ಅದ್ ನಾನು ಈಗ ಇದಕ್ಕೆಲ್ಲ ಏನ್ ಬೆಲೆ ತರ್ತೀಯ? ಜನರಿಗೆ ಸಹಾಯ ಮಾಡ್ತೀನಿ ಅಂತ ಮೋಸ ಮಾಡ್ತಿದ್ಯಾ? ಸಾಕ್ ನಿಲ್ಸು ಸುಕೇಶ್. ಇಲ್ಲ ಬೋಲು, ಸುಕೇಶ್ ಸರಿಯಾಗಿ ಹೇಳ್ತಾ ಇದ್ದಾನೆ. ನಾನು ಇದಕ್ಕೆ ಬೆಲೆ ತೆರಲೇಬೇಕಾಗತ್ತೆ. ಹಾ, ಆದ್ರೆ ಹೇಗ್ ಭರಿಸ್ತೀಯಾ? ನನಗ್ ಬಂದಿರೋ ಫಸಲಲ್ಲಿ ನನಗೆ ತಿನ್ನೋಕಾಗೋಷ್ಟು ಬಿಟ್ಟು ಉಳಿದಿರೋ ಎಲ್ಲಾ ಫಸಲನ್ನು ನಾನು ಊರ್ನವ್ರಿಗೆಲ್ಲ ಹಂಚ್ಬಿಡ್ತೀನಿ. ಏನೋ? ಯಾಕೆ ಆಶ್ಚರ್ಯ ಪಡ್ತಾ ಇದೀಯಾ? ಅದ್ ಬಿಟ್ಟು ಬೇರೆ ಯಾವ ತರ ಬೆಲೆ ತರಬೇಕು ಹೇಳು?
ಕೆಲವು ದಿನಗಳು ಕಳೆದಿರತ್ತೆ. ಹೋಲಿಗೆ ಇನ್ನು 2 ದಿನ ಬಾಕಿ ಇರತ್ತೆ. ಭೋಲು ಶಂಭು ಮನೆಗೆ ಬರ್ತಾನೆ. ನೀನ್ ಯಾಕ್ ಮುಖ ಊದಿಸ್ಕೊಂಡಿದ್ಯಾ ಭೋಲು?
ಪ್ರತಿ ಸಲ ಈ ಊರ್ನವ್ರಿಗೆಲ್ಲ ನೀವು ಸಹಾಯ ಮಾಡ್ತಾ ಇದ್ದೀರಾ. ನಮ್ಮ ಹೋಲಿಯಲ್ಲಿ ಮತ್ತೆ ನಮ್ಮ ದುಃಖದಲ್ಲಿ ಕೂಡ ನಮ್ಮ ಜೀವನಕ್ಕೆ ಒಂದು ಬಣ್ಣ ಹಾಕಿ ಹೋಗ್ತೀರಾ. ಮತ್ತೆ ನಿಮ್ ಜೊತೆ ಹೀಗೆಲ್ಲ ಯಾಕಾಗ್ತಾ ಇದೆ? ದುಃಖ ನನಗಾಗ್ತಿದೆ ಬೋಲು. ಈ ಸಲದ ಹೋಲಿ ಹಬ್ಬ ಅಷ್ಟೊಂದು ಬಣ್ಣವಾಗಿಲ್ಲ, ಮತ್ ನನ್ನ ಕೈಲಿ ಏನು ಮಾಡಕ್ಕಾಗ್ತಿಲ್ಲ. ಸುಕೇಶ್ ಬಣ್ಣಗಳನ್ನೆಲ್ಲ ಡಬಲ್ ದುಡ್ಡಿಗೆ ಮಾರ್ತಾ ಇದ್ದಾನೆ, ಮತ್ತೆ ತಗೊಳ್ಳೋಷ್ಟು ದುಡ್ಡು ಕೂಡ ನಮ್ಮ ಹತ್ರ ಇಲ್ಲ. ಎಲ್ಲ ಆ ನಾರಾಯಣಂಗ್ ಬಿಟ್ಬಿಡೋಣ, ಅವರೇ ಏನಾದ್ರೂ ದಾರಿ ತೋರಿಸ್ತಾರೆ. ಶಂಭು, ಭಕ್ತಿ ಪ್ರೀತಿ ನೋಡ್ಬೇಕು ಅಂದ್ರೆ ನಿನ್ನ ನೋಡ್ಬೇಕಾಗುತ್ತೆ. ಎಲ್ಲ ಪರಿಸ್ಥಿತಿಯಲ್ಲೂ ನಗ್ತಾನೆ ಇರ್ತೀಯ. ಆ ದೇವ್ರ ಹತ್ರ ನಾನು ಅದನ್ನೇ ಕಲ್ತಿರೋದು.
ಹೌದು, ಇವ್ರು ದೇವ್ರ ಮೇಲಿಟ್ಟಿರೋ ಪ್ರೀತಿನ ನೋಡಿ ನನಗೂ ಒಂದೊಂದ್ಸಲ ಹೊಟ್ಟೆ ಕಿಚ್ಚಾಗತ್ತೆ.
<laughs> ನೀವೆಲ್ಲ ಚಿಂತೆ ಮಾಡಕ್ ಹೋಗ್ಬೇಡಿ. ನಾನಿವತ್ತು ಆ ದೇವ್ರ ಹತ್ರ ಬೇಡ್ಕೊಂಡು ಅವ್ರ ಹತ್ರ ಊರಿನ ಸುಖವನ್ನ ಕೇಳ್ತೀನಿ. ಸರಿ ಶಂಭು, ನಾನೀಗ ಹೊರಡ್ತೀನಿ.
ಈ ಮಾತನ್ನ ಹೇಳಿ ಭೋಲು ಅಲ್ಲಿಂದ ಹೊರಟ್ಬಿಡ್ತಾನೆ. ಇಡೀ ಊರಿನ್ ಜನ ಆತಂಕದಲ್ಲಿದ್ದಾರೆ, ಮತ್ತೆ ಭೋಲು ಕೂಡ.
ಎಲ್ಲ ಆ ದೇವರು ನೋಡ್ಕೋತಾರೆ. ನಾನು ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ.
ಸರಿ, ಬೇಗ ಬನ್ನಿ. ಶಂಭು ದೇವಸ್ಥಾನದಲ್ಲಿ ಧ್ಯಾನದಲ್ಲಿ ಕೂತಿರ್ತಾನೆ. ಆಗ ಅವನಿಗೆ ಒಂದು ಧ್ವನಿ ಕೇಳ್ಸತ್ತೆ.
ಶಂಭು,
ಶಂಭು ಕಣ್ಬಿಟ್ ನೋಡ್ತಾನೆ.
ಪ್ರಭು, ಪ್ರಭು, ಏನೋ ಚಿಂತೆಯಲ್ಲಿದ್ದೀಯಾ ಅನ್ಸುತ್ತೆ? ನಿಮ್ಗೆ ಎಲ್ಲ ಗೊತ್ತಿದೆ ಪ್ರಭು, ಆದ್ರೂ ಪರೀಕ್ಷೆ ಮಾಡ್ತಾ ಇದ್ದೀರಾ ಅಲ್ವಾ? ನನಗೆ ಗೊತ್ತಿದೆ ಪ್ರಭು, ಏನಾದ್ರೂ ಮಾಡಿ. ಇನ್ನೇನು ಹೋಲಿ ಹಬ್ಬ ಬರ್ತಾ ಇದೆ, ಎಲ್ರೂ ತುಂಬಾ ಬೇಸರದಲ್ಲಿದ್ದಾರೆ. ನನಗೋಸ್ಕರ ನಾನು ಏನು ಕೇಳ್ತಾ ಇಲ್ಲ, ಆದ್ರೆ ಊರಿನ ಜನರ ದುಃಖನ ನನ್ನ ಕೈಲಿ ನೋಡಕ್ಕಾಗ್ತಿಲ್ಲ. ನಿನ್ನ ಈ ನಿಸ್ವಾರ್ಥವಾದ ಗುಣವನ್ನ ನೋಡಿ ನಾನು ಪ್ರಸನ್ನನಾದೆ. ಈ ಸಲದ ಹೋಲಿ ಹೇಗಾಗುತ್ತೆ ಅಂದ್ರೆ ಇಡೀ ಊರಿನ ದುಃಖ ಆ ಬಣ್ಣದಲ್ಲೇ ಕಳೆದೋಗುತ್ತೆ. ಹೇ ಗೋವಿಂದ, ಹರಿನಾರಾಯಣ, ನಿಮ್ಮ ಧ್ವನಿ ಕೇಳಿ ನನ್ನ ಜೀವನ ಪಾವನ ಆಗೋಯ್ತು. ಮತ್ತೆ ನಿಮ್ಮ ಕೃಪೆಯಿಂದ ಇಡೀ ಊರೇ ಉದ್ಧಾರ ಆಗುತ್ತೆ. ನಾನೇನ್ ಮಾಡ್ಬೇಕು ಅಂತ ಕೃಪೆ ಮಾಡಿ ಹೇಳಿ ಪ್ರಭು. ನೀನು ಊರಲ್ಲಿರೋ ಗುಹೆ ಹತ್ರ ಹೋಗಿ ಅಲ್ಲೊಂದು ಗುಂಡಿ ತೋಡಬೇಕು. ಅಲ್ಲಿ ನಿನಗೆ ಒಂದು ಕಳಶ ಸಿಗುತ್ತೆ. ಅದರಲ್ಲಿರೋ ನೀರನ್ನ ನೀವು ಸುಡೋ ಬೆಂಕಿಗೆ ಏನಾದ್ರೂ ಹಾಕಿದ್ರೆ ಅದರ ಹೊಗೆಯ ಮೂಲಕ ಆಗುವಂತ ಮೋಡ ಇಡೀ ಊರಿಗೆನೆ ಖುಷಿನ ಕೊಡುತ್ತೆ. ನೀವು ಹೇಳ್ದಾಗೆ ಆಗ್ಲಿ ಪ್ರಭು. ಈ ಭಕ್ತನ ಕೋಟಿ ಕೋಟಿ ನಮನಗಳು ನಿಮ್ಗೆ.
ಭಗವಂತನ ಆಶೀರ್ವಾದ ಪಡ್ಕೊಂಡ್ಮೇಲೆ ಶಂಭು ಅವ್ರಿಗೆ ನಮಸ್ಕಾರ ಮಾಡಿ ಹೊರಟ್ಬಿಡ್ತಾನೆ. ಮತ್ತೆ ಅವನು ತುಂಬಾ ಖುಷಿಯಿಂದ ಊರಿನ ಜನರನ್ನೆಲ್ಲ ಕರ್ಸಿ ಈ ಮಾತನ್ನ ಹೇಳ್ತಾನೆ.
ಶಂಭು, ತುಂಬಾ ಖುಷಿಯಲ್ಲಿದ್ದೀಯಾ ಅನ್ಸುತ್ತೆ. ಹೇಳಿದ್ರೆ ನೀವು ನಂಬಲ್ಲ, ಅಂತ ವಿಷಯ ನಡೆದಿದೆ. ಸ್ವತಃ ಶ್ರೀ ನಾರಾಯಣ ನನಗೆ ಈ ಸಮಸ್ಯೆಗೆ ಪರಿಹಾರನ ಹೇಳಿದ್ದಾರೆ. ಏನು, ಇದಂತೂ ತುಂಬಾ ಖುಷಿ ಪಡೋ ವಿಷಯ. ಹಾಗಿದ್ರೆ ನಾವ್ ಏನ್ ಮಾಡ್ಬೇಕು?
ಶಂಭು ಎಲ್ರಿಗೂ ಎಲ್ಲ ವಿಷ್ಯನೂ ಹೇಳ್ತಾನೆ. ಆಗ ಎಲ್ರೂ ತೀರ್ಮಾನ ಮಾಡ್ತಾರೆ, ಅವರು ಹೋಳಿ ದಿನ ಎಲ್ರೂ ಗುಹೆಗೆ ಹೋಗ್ತಾರೆ. ಈ ಮಾತನ್ನ ಕೇಳಿ ಸುಕೇಶ್ಗೆ ಖಂಡಿತ ಸಂತೋಷ ಆಗಲ್ಲ. ಅವನು ಕುಂಬನ್ ಜೊತೆ ಅದೇ ರಾತ್ರಿ ಆ ಗುಹೆ ಒಳಗೆ ಹೋಗ್ಬಿಡ್ತಾನೆ.
ಅಣ್ಣ, ನೀವಿದೇನ್ ಮಾಡ್ತಾ ಇದೀರಾ? ಸ್ವತಃ ಭಗವಂತನೇ ಹೇಳಿದಾರಂತೆ, ಆದ್ರೂ ನೀವೀ ಮಹಾಪಾಪ ಮಾಡ್ತಾ ಇದ್ದೀರಾ. ನಾನು ಪಾಪಿ, ಅದಕ್ಕೆ ಎರಡು ಮಾತಿಲ್ಲ. ನೀನ್ ನನ್ನ ತಮ್ಮ, ಮತ್ತೆ ನನಗೆ ಸಹಾಯ ಮಾಡೋದು ನಿನ್ನ ಧರ್ಮ. ಈಗ ಕೆಲ್ಸ ಮಾಡು, ಮಾತಾಡ್ತಾ ಇರ್ಬೇಡ. ಸರಿ ಅಣ್ಣ, ಒಂದ್ ವೇಳೆ ಆ ಕಳಶ ಏನಾದ್ರೂ ಸಿಕ್ಕಿದ್ರೆ ನಾವು ಅದನ್ನ ಏನ್ ಮಾಡೋದು? ನಾವು ಆ ಕಳಶನ ಇಲ್ಲಿಂದ ತಗೊಂಡ್ ಹೋಗೋಣ, ಮತ್ತೆ ಶಂಭುವಿನ ಪೂರ್ತಿ ಜಮೀನಿನ ಬದಲಿಗೆ ಅವನಿಗೆ ಈ ಕಳಶ ಕೊಡೋಣ. ಅವಾಗ ನನಗೆ ಸರಿಸಾಟಿಯಾಗಿ ಈ ಊರಲ್ಲಿ ಯಾರೂ ಇರಲ್ಲ. <laughs>
ಕುಂಭ ಮುಖ ಊದಿಸ್ಕೊಂಡು ಸುಕೇಶ್ ಹೇಳಿದ್ ಮಾತನ್ನ ಒಪ್ಕೋತಾನೆ. ಅವರಿಬ್ರು ಬೆಳಗ್ಗೆ ಆಗೋವರ್ಗೂ ಭೂಮಿನ ತೋಡ್ತಿರ್ತಾರೆ. ಅವ್ರಿಗೆ ಒಂದು ಚಿನ್ನದ ಕಳಶ ಕಾಣ್ಸತ್ತೆ.
ಇದನ್ನ ತೆಗಿ ಕುಂಬಾ. ಸಾಕು ಅಣ್ಣ, ನನ್ ಕೈಲಾಗಲ್ಲ. ಇನ್ಮೇಲೆ ನಿಮ್ಗೆ ಏನ್ ಮಾಡ್ಬೇಕು ಅನ್ಸುತ್ತೋ ಅದನ್ನ ನೀವೇ ಮಾಡಿ.
ಈ ಮಾತನ್ನ ಹೇಳಿ ಕುಂಭ ಅಲ್ಲಿಂದ ಹೊರಟ್ಬಿಡ್ತಾನೆ.
ಛೆ, ಹೋದ್ರೆ ಹೋಗ್ಲಿ, ನನ್ಗೇನು.
ಸುಕೇಶ್ ಆ ಕಳಶವನ್ನ ಮುಟ್ತಿದ್ದ ಹಾಗೆ ಒಂದು ಆಕರ್ಷಕ ಬೆಳಕು ಆವರಿಸತ್ತೆ ಮತ್ತೆ ಒಂದು ಗರುಡ ಪ್ರತ್ಯಕ್ಷ ಆಗತ್ತೆ. ಮತ್ತೆ ಸುಕೇಶ್ಗೆ ತನ್ನ ಪಂಜಿನಿಂದ ಒಡೆದು ಓಡಿಸ್ಬಿಡತ್ತೆ. ಆಗ ಸುಕೇಶ್ ಆ ಗುಹೆಯಿಂದ ಓಡಿ ಆಚೆಗೆ ಬಂದ್ಬಿಡ್ತಾನೆ. ಆಗ ಅವನಿಗೆ ಶಂಭು, ಭೋಲು ಮತ್ತೆ ಕುಂಭ, ಊರಿನ ಎಲ್ಲಾ ಜನರು ಸಿಕ್ಬಿಡ್ತಾರೆ.
ಏನಾಯ್ತು? ಅದು ಗರುಡ, ಗರುಡ! ಗರುಡ ಎಲ್ಲಿದೆ? ಅದು ಇಲ್ಲೇ ಇತ್ತು. ನಾನು ಹೇಳ್ತೀನಿ, ನಾನು ಕೂಡ ಈ ಪಾಪದಲ್ಲಿ ಭಾಗಿಯಾಗಿದ್ದೀನಿ.
ಈ ಮಾತನ್ನ ಹೇಳಿ ಕುಂಭ ಅವ್ರಿಗೆ ಎಲ್ಲ ವಿಷಯನೂ ತಿಳಿಸ್ತಾನೆ. ಹೇಗೆ ಸುಕೇಶ್ ಶಂಭುವಿನ ಧಾನ್ಯದಲ್ಲಿ ಏನು ಬೆರೆಸಿದ್ದ ಅಂತ, ಮತ್ತೆ ಹೇಗೆ ಅವನು ಕಳಶ ಕದಿಯೋದಕ್ಕೆ ಬಂದಿದ್ದ ಅಂತ.
ಧನ್ಯವಾದ ಸುಕೇಶ್. ನೀನ್ ಏನ್ ಹೇಳ್ತಾ ಇದೀಯಾ? ಇಷ್ಟು ದೊಡ್ಡ ಪಾಪ ಮಾಡಿದೀನಿ ನಾನು, ಮತ್ತೇನು ಧನ್ಯವಾದ ಹೇಳ್ತಿದ್ಯಾ? ಧನ್ಯವಾದ ಯಾಕೆ ಅಂದ್ರೆ ನೀನ್ ಇಷ್ಟೊಂದು ಕಷ್ಟಪಟ್ಟು ನಮ್ಗೆ ಕಳಶ ಸಿಗೋ ಹಾಗೆ ಮಾಡಿದ್ಯಾ. ಮತ್ತೆ ನಿನ್ನ ಶಿಕ್ಷೆ ಬಗ್ಗೆ ಮಾತಾಡ್ಬೇಕು ಅಂದ್ರೆ ಗರುಡ ಮಹಾರಾಜ ನಿಮ್ಗೆ ಶಿಕ್ಷೆ ಕೊಟ್ಟಾಯ್ತು. ಬಾ, ನಮ್ ಜೊತೆ ನೀನು ಕೂಡ ಹೋಲಿ ಆಚರಣೆ ಮಾಡು, ಮತ್ತೆ ನಿನ್ನ ಒಳಗಿರೋ ಪಾಪಗಳನ್ನ ನಾಶ ಮಾಡು.
ಅವರೆಲ್ಲರೂ ಸುಕೇಶನನ್ನ ಬಿಟ್ಟು ಕಳಶ ತಗೊಳ್ಳೋದಕ್ಕೆ ಗುಹೆ ಒಳಗೆ ಹೋಗ್ತಾರೆ. ಮತ್ತೆ ಕಳಶ ತಗೊಂಡು ಆಚೆಗೆ ಬಂದ್ಬಿಡ್ತಾರೆ. ಸುಕೇಶ್ ಎಲ್ರ ಮುಂದೆ ಕೈ ಮುಗಿತಾನೆ. ಮತ್ತೆ ಎಲ್ರೂ ಮೊದ್ಲು ಹೇಗೆ ಹೇಳಿರ್ತಾರೋ ಅದೇ ತರ ಹೋಲಿ ದಿನ ಹಚ್ಚೋ ಬೆಂಕಿಯ ಕಟ್ಟಿಗೆಗೆ ಆ ಕಳಶದ ನೀರನ್ನ ಹಾಕ್ತಾರೆ. ದಟ್ಟವಾದ ಮೋಡ ಆವರಿಸತ್ತೆ ಮತ್ತೆ ಇದ್ದಕ್ಕಿದ್ದಾಗೆ ಆ ಕಟ್ಟಿಗೆಗೆ ಬೆಂಕಿ ಹಚ್ಕೊಳ್ಳತ್ತೆ. ಆಗ ಅಲ್ಲಿ ಬಣ್ಣ ಬಣ್ಣದ ಮಳೆ ಶುರುವಾಗ್ಬಿಡತ್ತೆ ಮತ್ತೆ ಫಸಲು ಹಚ್ಚ ಹಸರಾಗ್ಬಿಡತ್ತೆ. ಜನ ಎಲ್ಲ ಆ ಬಣ್ಣದ ಮಳೆಯಲ್ಲಿ ನೆಂದು ತಮ್ಮ ದುಃಖ ಮತ್ತೆ ಕಷ್ಟನೆಲ್ಲ ಮರ್ತ್ ಹೋಗ್ತಾರೆ.
Koo Koo TV.